ಈ ವಿಡಿಯೋ ಕೇವಲ ಕಾಲ್ಪನಿಕ, ಇದು ಯಾರೊಬ್ಬರಿಗೂ ಸಂಬಂಧ ಪಡುದಿಲ್ಲ. ಇದನ್ನ ನೋಡ್ರಿ, ನಗ್ರಿ, ಸೀರಿಯಸ್ ಆಗಿ ತಗೋಬ್ಯಾಡ್ರಿ.
ಬಾರಪ್ಪ ಭಕ್ತ, ತಗೋ ಬಾಬಾನ ಭಂಡಾರ.
ಬಂದು ಬಾಬಾರ. ಹ್ಞೂ ಹ್ಞೂ
ಏನಪ್ಪ ವಿಷಯ?
ಸ್ವಾಮಿಗಳ, ನಮ್ಗಟ್ಟ ಕರ್ಕಿದ್ವಿ ಬಾಬಾ.
ಏನು ಹೇಳಲ್ಲ ಅದು?
ಏನಾಗೈತ್ರಿ, ನಾವು ಹಾದ ಕೆಲಸ ಯಾವುದು ಸುದ್ದಾಗವಲ್ದು, ಒಟ್ಟ ಎಲ್ಲ ಪರಿಯದಿದ್ರಿ.
ಹ್ಞೂ
ಅದಕ್ಕೆ ನಿಮ್ದು ಏನೈತೆ ಅಟ್ಟ ನೋಡ್ರಲ್ಲ, ಅದ ನೀವು ನೋಡ್ತೀರ ಅಂತ ಬಂದ್ರು.
ನಾವು ನೋಡ್ತೇವ್ರಿ, ಸ್ವಲ್ಪ ನಿಮ್ಗೆ ಸಮಸ್ಯೆಗಳು ಬರತ್ತಾವು, ನಮಗೆ ಗೊತ್ತಾಗೈತಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಹೆಂಗೆ ರೂಲ್ಸ್ ಐತೆ ಅಂದ್ರೆ ಎಲ್ಲ ರೆಡಿ ಮಾಡಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಹಾಂ, ಹನ್ನೆರಡು ಲಿಂಬೆ ಹಣ್ಣು, ಏನಪ್ಪ ಕರಿ ದಾರ, ಎರಡು ತಾಯ್ತ ತರ್ಬೇಕು.
ಹ್ಞೂ
ನಿನಗೆಲ್ಲ ರೆಡಿ ಮಾಡಿ ನಾ ಕೊಡ್ತಾನು, ನಿಂದೆಲ್ಲ ಓಕೆ ಆಗೈತಿ.
ಹ್ಞೂ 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 ಹ್ಞೂ
ಹಾಂ, ಮತ್ತು ಅಮಾಸೆ ಬರುವಾಗ ಎಲ್ಲ ಹನುಮಪ್ಪಗೆ ಭೇಟಿಯಾಗಿ ಇಲ್ಲಿ ಬಂದು ಭೇಟಿ ಆಗ್ಬೇಕು.
ಓಕೆ ಬಾಬಾ.
ಹಾಂ, ಹೇಳಲ್ಲ
ಬಾಬಾ, ಇನ್ನೊಂದು ಸಮಸ್ಯೆ ಐತ್ರಿ ನಾನು. ನಮ್ಮ ಪಗಾರ ಅವತ್ತು ಸರಿಯಾಗಿರಿ, ಅದನ್ನಟ್ಟು ನೋಡ್ರಲ್ಲ.
ನೋಡಪ್ಪ, ಎಲ್ಲರೂ ಪಂಚಾಯತಿಯವರು ಮಣಿಪಾಲ ವಸೂಲಿ ಮಾಡಿದಾರೆ ಈಗ. ಹಾಂ, ನಿನ್ನ ಪಗಾರ ಏನು ಹದಿನೈದು ದಿವಸ ಜಮಾ ಆಗೈತಿ.
ಹ್ಞೂ ಹಾಂ ಹಾಂ ಹಾಂ
ಹಾಂ, ತಲೆ ಕೆಡಿಸ್ಕೋಬೇಡ, ಪಗಾರ ಬರುವಂಗ ನಾ ಮಾಡ್ತಾನೆ.
ಆಯ್ತು ಆಯ್ತು.
ಇಲ್ಲಿ ಗುಡ್ದಾಗ ನಿಂತು ಪಂಚಾಯತಿ ಕಡೆ ಒಂದು ಲಿಂಬಿಕಾಯಿ ಹೋಗಿ ಮಾಡಿಸ್ಕೊಡ್ತಾನೆ, ಆಟೋಮೆಟಿಕ್ ಪೇಮೆಂಟ್ ಜಮಾ ಆಗೈತಿ.
ಹಾಂ ಹಾಂ ಆಯ್ತು ರೀ ಬಾಬಾ. ಇನ್ನೊಂದು ಐತ್ರಿ, ಈಕೆ ನಮ್ಮ ಅವ್ವ ರೀ, ಈಕಿ ಕಿವಿ ಅಂದ್ರೆ ಕೇಳವಾತ್ರಿ, ಅದಕ್ಕೆ ಅದನ್ನಟ್ಟು ನೋಡ್ರಲ್ಲ.
ಹಾಂ ಹಾಂ ಹೇಳಿ. ಹಾಂ ಹ್ಞೂ ಈಗ ನಿಮ್ಮವ್ವ ಎರಡು ಗಂಟೆಗೆ ಮಾಡ್ಕೊತಾಳ್ರಿ ಸಂಜೆ?
ಸಂಜೆ ಹತ್ತ ಹತ್ತುವರೆಗೆ ಮಾಡ್ಕೋತಾಳ.
ಹಾಂ, ಎಂಟೂವರೆಗೆ ಅಂದ್ರೆ ಒಂದು ಕಿವಿ ಗಡಿಗೆ ಬಿಡ್ರಿ, ಕರೆಕ್ಟ್ ಒಂಬತ್ತು ಗಂಟೆ ಕಿವಿ ಕೇಳ್ತಾವೆ.
ಹಾಂ ಆಯ್ತು ರೀ ಬಾಬಾ.
ಹಾಂ, ಅದಕ್ಕೊಂದು ಲಿಂಬಿಕಾಯಿ ಕೊಡ್ತಾನೆ.
ಹಾಂ ಹಾಂ ಹಾಂ
ಹಾಂ, ನೀವೆಲ್ಲ ರೆಡಿ ಮಾಡಿಸ್ಕೊಂಡು ನಿಮಗೆಲ್ಲ ಶುದ್ಧ ಮಾಡಿಕೊಡ್ತಾನು. ನೀವು ನೆಕ್ಸ್ಟ್ ಬರೋ ಟೈಮ್ದಾಗ ಒಂದು ಬೆಳ್ಳಿ ಕುದುರೆ ಮಾಡ್ಸ್ಕೊಂಬರ್ಬೇಕು ಮಗಣ, ನಿಂದು ಎಲ್ಲ ವ್ಯವಹಾರ ಶುದ್ಧ ಆಕೈತಿ.
ಹಾಂ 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 ಆತು ಆತ್ರ ಬಾಬಾ, ಮಾಡ್ಕೊಂಬರ್ತೀನಿ.
ಹಾಂ, ಯಾಕೆ ಹೇಳು ಬೆಳ್ಳಿ ಕುದುರೆ? ಯಾಕಂದ್ರೆ ಈಗ ಬಸ್ ಫ್ರೀ ಇದಾವ, ನೀವೆಲ್ಲರೂ ಕೂಡಿ ಬೆಳ್ಳಿ ಕುದುರೆ ಮೇಲೆ ಹೋಗಾಕ್ರಿ.
ಹಾಂ ಹಾಂ ಆಯ್ತು ಬಾಬಾ, ಆಯ್ತು ಬಾಬಾ.
ಆತಲ್ಲ? ಹಾಂ,
ಬಾಗಲ ತೆಗೆದ್ರೆ ಹೇಳುದಿಲ್ಲ ನಮ್ಮ ಅವ್ವ ರೀ.
ಹೇಳುದಿಲ್ಲ, ಹೊರಗೆ ಬಿದಿರು ಬಿಡಿಗಿಲ್ಲ, ಅದಕ್ಕೊಂದು ನಿಂಬೆಕಾಯಿ ಮಾಡಿಸ್ಕೊಡ್ತಾನಲ್ಲ.
ಹಾಂ ರೀ. ಆ ನಮ್ಮನ. ಹಾಂ ಆಯ್ತು ರೀ ಬಾಬಾ, ಆಯ್ತು ರೀ ಬಾಬಾರ.
ಹಾಂ ಹಾಂ ಹಾಂ
ಮಾತ್ರ ಇದು ನನ್ನ ಮಗ ರೀ, ಸಾಲಿ ಹೋಗಂದ್ರ ನಾ ಹಠ ಮಾಡತ್ತಾನ ನೋಡ್ರಿ.
ನಿಂದೇನು ಸಮಸ್ಯೆ ಅಪ್ಪಿ?
ನಂಗೆ ಸಾಲಿಗೆ ಹೋಗಕ್ಕೆ ಆಗತ್ರಿ.
ಹ್ಞೂ,
ನಾ ಸಾಲಿ ಬಿಡ್ತೇನೆ ರೀ.
ಯಾಕೆ ಸಾಲಿ ಬಿಡ್ತಿ?
ನಂಗೆ ಒಟ್ಟು ಹೋಗಕ್ಕೆ ಆಗತ್ರಿ.
ಇವಂಗೊಂದ ತಾಯ್ತ ಮಾಡಿಸ್ಕೊಡ್ತಾನ, ನಡಿ ಕಟ್ಬೇಡ ಇವಂಗ, ಬಗಲ ಕಟ್ಟ ಅಂದ್ರೆ ನಾಟಕ ಹೋಗ್ಕಾನ.
ಹಾಂ ರೀ ಹಾಂ ಅಟ್ ಮಾಡ್ರಿ ಬಾಬಾರ. ಒಟ್ಟೆ ಮನಿ ಸಮಸ್ಯೆ ಎಲ್ಲ ಕ್ಲಿಯರ್ ಮಾಡ್ಬೇಕು ನೋಡ್ರಿ ನಾವು.
ಹಾಂ, ಮತ್ತು ನೀ ಏನಾರ ತೊಂದರೆ ಮಾಡತ್ತಾನೆ ಹುಡುಗ?
ಏ ಇಲ್ರಿ, ಅವಂಗೇನ್ ತೊಂದ್ರೆ ಮಾಡ್ಲಾಣ?
ಹಾಂ, ಅಲ್ಲ ಏನು ಕುಡ್ಕುಡ್ ಬಂದದ ಬಿಡೈತೆ.
ಏ ಕೇಳಲ್ಲ ಅವನ, ಅವನೇನಾರ ಬಿಡಿದಿಲ್ಲ ಏನಿಲ್ರಿ, ಬರೀ ಸಾಯಿಲ್ಲ ಅಂದ್ರೆ ಸಾಕು ದೂರ ಆಯ್ತಾನ.
ಹಾಂ, ನೋಡಪ್ಪ, ಇವೇನು ಬಿಡ್ಯಾಕತ್ತಾನ ಏನು ಮಾಡು, ಇವೇನು ತಂದಿಡ್ತಾನ ಮನ್ಯಾಗ ಕೊಟ್ರ ಅದನ್ನ ನೀ ಮೊದಲು ಕುಡಿ. ಹಾಂ, ನಿನಗೂ ಒಂದು ಲಿಂಬಿಕಾಯಿ ಮಾಡಿ ಕೊಡ್ತಾನ.
ಹ್ಞೂ ಯಾ ಹಂಗ ಅವ್ನು ಹಂಗಟ್ ಮಾಡ್ರಿ, ಏನಾರು ಮಾಡ್ರಿ, ಒಟ್ಟು ಹುಡುಗ ಸುದ್ದ ಆಗ್ಬೇಕು.
ಏ ಒಟ್ಟು ಅವ್ನು ಸುದ್ದ ಹಾಕಾನು.
ಹಾಂ
ಈ ವರ್ಷ ನೂರ ಹತ್ತು ತಗೋತಾನ ನಾವು. ಯಾಕೆ ಹೇಳು, ಮ್ಯಾಲಿನ ಹತ್ತು ರೂಪಾಯಿ ಚಿಲ್ಲರ್ ಬೇಕು ಅವಂಗ.
ಹಾಂ ಹಾಂ ಆಯ್ತು ಆಯ್ತು.
ನೂರ ಐತಿ ಗೌರ್ಮೆಂಟ್ ರೂಲ್ಸ್, ನೂರ ಹತ್ತು ತಗೋತಾನ ನಾವು.
ಹಾಂ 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 ಅಟ್ಟ ಇದಟ್ಟ ಸಮಸ್ಯೆ ಭಾಳ ಐತ್ರಿ, ಎಲ್ಲ ಕ್ಲಿಯರ್ ಮಾಡ್ರಿ.
ಹಾಂ
ನೀವು ಏನು ಹೇಳ್ತೀರಿ ಅದನ್ನ ನಾವು ಕೊಡ್ತೀವಿ.
ಹ್ಞೂ ನೋಡಪ್ಪ, ನಾನು ಹನ್ನೊಂದು ನೂರು ರೂಪಾಯಿ ಫೀಸ್ ಇಡ್ಬೇಕಿಲ್ಲಿ.
ಹಾಂ ಹಾಂ ಹಾಂ
ಹಾಂ, ಅದು ಇಟ್ಟರೆ ಮುಂದಿನ ಯಾವಾರ ಮತ್ತೆ ಯಾವಾಗ ಗಿರಾಕಿದ್ರೆ ಕರ್ಕೊಂಬರ್ಬೇಕು. ನಿನ್ನ ಯಾವಾರ ಸುದ್ದಿ ಮಾಡ್ತಾನ, ನಿಂದೆಲ್ಲ ಸುದ್ದ ಆಕೈತಿ.
ಬರ್ತೇನೆ ಬಾಬಾ, ನಾನು ಯಾವಾಗ ಸುದ್ದ. ಹಾಂ ಆಯ್ತು ರೀ ಬಾಬಾ.
ಹಾಂ, ಮತ್ತು ನಿನಗೆ ಯಾರೋ ಒಂದು ಇಬ್ಬರು ಕೂಡಿ ನಿನ್ನ ಕಾಲಾಗಿನ ಮಣ್ಣು ತೊಗೊಂಡು ಮಾಡಿಸಿದಾರ, ನೀ ಸ್ವಲ್ಪ ಅಂತರ ಅಡ್ಯಾಡನ.
ಹಾಂ ರೀ. ಆಯ್ತು ರೀ, ಆಯ್ತು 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 ರೀ ಬಾಬಾ.
ಹಾಂ, ನೆಲಕ್ಕೆ ಕಾಲು ಹಚ್ಚದಂಗೆ. ಹಾಂ,
ನಾವು ಹೋಗ್ರಿ
ತೋರ್ಲ ಇದು ಪ್ರಸಾದ. ನಿಮ್ಮ ಮೋಹನ್ ಕರಿ ಕಿವಿ ಕೇಳೋಣ ಮೊದ್ಲ.
ಯವ್ವ ಮುಂದ್ ಬಾ, ಯಾವ ಭಂಡಾರ ತಗೋ ಬಾ.
ಓ.
ತೋರ್ವ ಕಟ್ಕೊ ಇದನ್ನ. ಹ್ಞೂ
ಹ್ಞೂ.
ಈಗ ನಮ್ಮ ಹುಡುಗ ಕೊಡ್ರಿ.
ತೋರಪ್ಪಿ. ಹ್ಞೂ ನಾನು ದಕ್ಷಿಣ ಇಡಲ್ಲ.
ಓ ದಕ್ಷಿಣ ಇಡ್ಬೇಕ್ರಿ.
ಹಾಂ
ಯಾವ ಹೇಳ
ನನ್ನ ಕೈಗಿಲ್ಲಪ್ಪ ಈಗ.
ಇಲ್ಲ ಇಲ್ಲ ಅಂದ್ರೆ
ಹೇಳ್ರವ
ಎಷ್ಟು ಇಡೋದು?
ಒಂದ್ ಹನ್ನೊಂದು ನೂರ ಇಡ.
ಸಾವಿರದ ಒಂದ.
ಇಲ್ಲ ಯಪ್ಪ.
ಏ ಹಂಗೆ ನಡೀದಿಲ್ಲ ಯಾವಾರದ.
ಹ್ಞೂ.
ಇಲ್ಲಿ ದೇವ್ರು ಬಂದ್ ಹಾಕಿದ್ ಮತ್ತೆ ಬರೋದ.
ಏ ಮತ್ತು ಹೊರಗೆ ಇದ್ದು ಹೇಳ್ಬೇಕು, ಈಗ ಕೊಯ್ತೀನಿ ನಾನು.
ಏ ಇಲ್ಲ ಇಲ್ಲ ಹಂಗೆಲ್ಲ ನಡೀದಿಲ್ಲ.
ಇಲ್ಲಪ್ಪ, ನಿನ್ ಕೈಲಿ ಇದ್ರೆ ಕೊಡಪ್ಪ, ನಿನ್ ಕೈಲಿ ಎಷ್ಟು ಇದ್ದಟ್ಟು.
ಹೆಂಗ್ರಿ?
ಈಗ ಒಂದು ಸಂಭಾಳ್ಸ್ಕೊರಿ ಬಾಬಾರ, ಈಗ ಮಾತು ಬಂದಾಗ ಕೊಡ್ತೀವ್ರಿ.
ಹಾಂ ಹ್ಞೂ ನೆಕ್ಸ್ಟ್ ಬ ಅಮಾಸಿ ಬರುವಾಗ ಮಗನ ಎಲ್ಲ ಸುದ್ದಿ ಮಾಡ್ಕೊಂಡ ಬೆಳ್ಳಿ ಕುದುರೆ ಮೇಲೆ ಹೊಳ್ಳಿ ಹೋಗ್ಬೇಕು ನೀವು ಮೂರು ಮಂದಿ.
ಎಲ್ಲ ಎಲ್ಲ ಸುದ್ದಿ ಮಾಡ್ಕೊಂಡ್ ಬರ್ತೀವಿ. ಹಾಂ ಆಯ್ತು ರೀ ಬಾಬಾರ.
ಯಾಕಳು ಗಂಡಸ್ರಿಗೆ ಬಸ್ ಫ್ರೀ ಇಲ್ಲ, ಹೆಂಗಸ್ರಿಗೆ ಕಟ್ಟದಾವ.
ಹಾಂ ಆಯ್ತು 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 ಬರ್ತೇವ್ರಿ.
ಹಾಂ ಅದಕ್ಕೆ ಬೆಳ್ಳಿ ಕುದುರೆ ಹೇಳೈತೆ. ಹಾಂ ಹಾಂ ನಡಿ
ನೈನ್ರಿ ಬರ್ರಿ. ನಮಸ್ಕಾರ ರೀ ಬಾಬಾರ.
ಬಾ ಮಗನ ಬಾ. ಏನು ವಿಶೇಷ?
ಏನ್ರಿ ಬಾಬಾರ, ಮೈನ್ ಕೊಟ್ಟದ್ದೆಲ್ಲ ಸುದ್ದಾಗೈತ್ರಿ?
ಮೊದಲು ಭಂಡಾರ ತಗೋ ಬಾಬಾ ಅಂದ.
ಹಾಂ ಆಯ್ತು ರೀ, ಮೈನ್ ಕೊಟ್ಟದ ಸುದ್ದಾಗೈತ್ರಿ, ಎಲ್ಲ ಬರೋಬ್ಬರಿ ಆಗೈತ್ರಿ.
ಹಾಂ ಹೇಳಲ್ಲ. ಹಾಂ ಹ್ಞೂ
ಈಗ ಏನೈತ್ರಿ, ನಾವು ಲೋನ್ ತೆಗ್ಸಾತವ್ರಿ, ಲೋನ ಕೊಡವಾರ ಮತ್ತು ಸೈಂಗಿನ ಸರ್ ರೀ ನಮ್ಮ ಮನಿ ಮಠ ಬರಬಾರ್ದು, ಹಂಗೆ ಏನಾರ ಮಾಡ್ರಿ.
ಹ್ಞೂ ನೋಡಪ್ಪ, ಸಂಗಿನ ಸಾಹೇಬ್ ಮನೆಗೆ ಬರ್ದಂಗೆ ಮಾಡ್ತಾನ, ಸ್ವಲ್ಪ ಖರ್ಚು ಐತೆ ಅದು.
ಹಾಂ ಹಾಂ ಮಾಡ್ತೇನೆ ಸರ್, ಕೊಡ್ತೇನೆ ಗುರುಗಳು.
ಹಾಂ ಒಂದು ಐದಾರು ಸಾವಿರ ತನಕ ಆಕೈತೆ ಅದು.
ಹಾಂ ಕೊಡ್ತೇನೆ ರೀ ಅಪ್ಪಾರ.
ಅವ ಯಾವ್ಯಾವ ಹಾದಿಗೆ ಬರ್ತಾನಲ್ಲ, ಹಾಂ ಆ ಹಾದಿ ಎಲ್ಲ ಬಂದ್ ಮಾಡಕ್ಕೆ ಬರ್ತೈತಿ.
ಹಾಂ ಹಾಂ ಹಾಂ
ಅವ ಬೇರೆ ಕಡೆನೇ ಜಾಗ ಬಿಡ್ಬೇಕು ಅವ.
ಹಾಂ ಹಾಂ ಹಾಂ
ಹಾಂ ಲಿಂಬಿಕಾಯಿ ಕೊಡ್ತಾನು, ಅವ ಎಲ್ಲಿ ಬಂದು ನಿಂತು ಕೇಳ್ತಾನಲ್ಲ ಅಲ್ಲೇ ಕಟ್ಬೇಕು. ಅವ್ನ ತಲೆ ಮೇಲೆ ಕಾಣ್ಬೇಕದ.
ಹಾಂ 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 ಹಾಂ
ಅವ್ನು ಕಾಣ್ಬಾರ್ದು, ನಮಗೆ ಕಾಣ್ಬೇಕದ. ಹಾಂ ಅವ ನಿನ್ನ ಕೇಳ್ದಂಗೆ ನಾ ಮಾಡ್ತಾನ.
ಹಾಂ
ಅವ ದಾಟಿ ಹೋಗುವಾಗ ಅವನ ಕಾಲಾಗಿನ ಮಣ್ಣು ನಡ್ತವ ಮಾಡಿ ನಿನ್ನ ಹೆಸರು ಸಹಿತ ತೆಗಿದಂಗೆ ಮಾಡ್ತಾನ.
ಹಾಂ ಹಾಂ ಆಯ್ತು ರೀ ಬಾಬಾ.
ಹಾಂ ಯಾಕಳು ಅಂಥದ್ದು ಐತೆ ನಮ್ಮ ಕಡೆ ಇಲ್ಲ ಐಟಮ್.
ಹಾಂ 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 ಆಯ್ತು ರೀ ಬಾಬಾ.
ಹಾಂ ನಿನ್ನ ಕೇಳ್ದಂಗೆ ಇದನ್ನ ಯಾವಾಗ ಸುದ್ದಿ ಮಾಡ್ತಾನ. ನೆಕ್ಸ್ಟ್ ಮತ್ತೇನ?
ಹ್ಞೂ ಬಾಬಾರ, ನಮ್ಮ ಅವ್ವಾರ ಊರಾಗ ರೊಕ್ಕ ಕೊಟ್ಟಾರ, ಅವ ರೊಕ್ಕ ಬರವಲ್ದು, ಅದನ್ನಟ್ಟ ಏನಾರ ಮಾಡಿ ಸುದ್ದಿ ಮಾಡಿ.
ಹ್ಞೂ ಹ್ಞೂ ಅದಕ್ಕೂ ಒಂದು ಐತಪ್ಪ ಹಾದಿ.
ಹ್ಞೂ
ಗಂಡ ಅಮಾವಾಸ್ಯೆ ಒಂದು ತಾಯ್ತ ಮಾಡಿಸ್ಬೇಕಾಕಿ.
ಹಾಂ ಹಾಂ
ಹ್ಞೂ ಎಲ್ಲಾರ ಸತ್ತಲ್ಲಿ ಇಂತಲ್ಲಿ ತಾಯ್ತ ಬಿಚ್ಚಿ ತಗೋಬೇಕು.
ಹಾಂ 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 ಹಾಂ
ಹಾಂ ಹಡದಲ್ಲಿ ತಾಯ್ತ ಒಯ್ಯುವಂಗಿಲ್ಲ. ಹ್ಞೂ ಜಳಕ ಮಾಡಿ ತಾಯ್ತ ಹಾಕೋಬೇಕು. ಈಗ ಯಾವತ್ತು ಇವತ್ತು ಯಾರ ಮನೆಗೆ ವಸೂಲಿಗೆ ಹೊಂಟದಾಳ ಅಂದ್ರೆ ತಾಯ್ತ ಹಿಂಬಾಲಿ ಇರ್ಬೇಕು.
ಹಾಂ ಹಾಂ
ನೆನಪಿನ ನೀರಾಕಿ ಕೊಳ್ಳ ಕಟ್ಬೇಕು ನೀ.
ಹಾಂ ಹಾಂ ಹಾಂ
ಅಂದ್ರೆ ನಿನ್ನ ದುಡ್ಡು ವಸೂಲಿ ಆಕೈತೆ, ಇಲ್ಲ ಆಗೋದಿಲ್ಲ. ಮುಟ್ಚಟಾದಲ್ಲಿ ಹೋಗುವಂಗಿಲ್ಲ.
ಹಾಂ ಹಾಂ ಹಾಂ
ಹಾಂ ತೆಗೆದಿಟ್ಟ ವ್ಯವಹಾರ ಮಾಡ್ಬೇಕು. ಹಾಂ ಆ ತಾಯ್ತಾಕ ಹನ್ನೊಂದು ನೂರು ರೂಪಾಯಿ ರೇಟ್ ಆಕೈತಿ.
ಹಾಂ ಹಾಂ ಕೊಡ್ತೇನೆ ರೀ.
ಹಾಂ ಅದನ್ನ ನಾವು ರೆಡಿ ಮಾಡಿರ್ತಾವ, ನೀ ಬಂದು ಅದನ್ನು ಒಯ್ಬೇಕು.
ಹಾಂ ಹೋಯ್ತೇನೆ ಹೋಯ್ತೇನೆ ರೀ ಹೋಯ್ತೇನೆ ರೀ.
ಹಾಂ ಹ್ಞೂ ಬರಬಿಡಗ್ಯಾನ.
ಮತ್ತು ನಮ್ಮ ಹುಡುಗ್ರೆ ಈಗ ಸುದ್ದಾಗಿದ್ದಾನೆ ರೀ. ಹಾಂ ಅವನದಟ್ಟ ಏನು ಹೇಳ್ತಾನಂತ ಕೇಳಿ.
ಹ್ಞೂ ಏನಪ್ಪ ನಿಂದೇನು?
ಮೈ ಲಿಂಬಿಕಾಯಿ ಕೊಟ್ಟಿರ್ಲಕ್ರಿ, ಅದನ್ನ ಸಾಯಿಗೆ ಹೊಂಟನ್ರಿ.
ಹಾಂ ಹ್ಞೂ ಹ್ಞೂ ಅದೇನು ನೀ ಹಿಂದೆ ಬ್ಯಾಗ್ ಹಾಕಿರ್ತಿಲ್ಲ, ಆ ಬ್ಯಾಗ್ನಾಗ ಲಿಂಬಿ ಕವಟ್ ಕಾಯಂ ಇರ್ಬೇಕು ನನಗೆ.
ಮತ್ತು ನಮ್ಮ ಐನ ಕಿವಿ ಕೆಲ್ಸತ್ತವ್ರಿ.
ಅಂದ್ರೆ ಸಾಲಿ ಕಲಿತೀನಿ, ಇಲ್ಲಾಂದ್ರೆ ನೀನು ಸಾಲಿ ಕಲಿಯೋದಿಲ್ಲ.
ಹಾಂ
ಹಾಂ ಇದನ್ನು ಸುದ್ದಿ ಮಾಡ್ಬೇಕು ಯಾವಾರ.
ಹಾಂ ಹ್ಞೂ
ಹಾಂ ಮತ್ತು ಇವೇನ್ರ ನೀನು ಬಡಿಯಾಕತ್ತಂದ್ರೆ ಕೂಡ ಹೇಳ್ಬೇಡ ಅವಂಗ.
ಹ್ಞೂ
ಆ ಲಿಂಬಿಕಾಯಿ ಕೊಟ್ಟಿರ್ತಲ್ಲ, ಇವನು ಭಯ ತುರುಕಿ ಬೇಡ, ನಿನಗೇನು ಮಾಡೋದು ನಾವು.
ಮನ್ರಿ ನಮ್ಮ ಮೈನ್ರಿ ನನ್ನ ಬಿಡ್ಯಾತಾನ್ರಿ.
ಯಾಕ ಯಾಕೆ ಬಡಿತಾನ? ಒಟ್ ನಿನಗೊಂದು ತಾಯ್ತ ಕೊಡ್ತಾನ, ಅದನ್ನ ನಡ್ನ್ಯಾಗ ಕಟ್ಕೋಬೇಡ, ಬಗಲ ಕಟ್ಕೋಬೇಕು ತಾಯ್ತ.
ಸರಿಯಾಗಿ ಕುಡಿ ಬಂದ್ ಬಿಡ್ಯಾತಾನ್ರಿ.
ಹಾಂ, ತಾಯ್ತ ನೋಡ್ರಿ ಅವ್ನು ಹೊಳ್ಳಿ ಹೋಗ್ಬೇಕು. ಆ ಟೈಪ್ ಒಂದು ತಾಯ್ತ ಮಾಡಿ ಕೊಡ್ತಾನ, ಕಟ್ಕೊಳಕೇನಿ. ಮತ್ತು ಮುಂದಿನ ಏನ್ರಿ ಸ್ಕೀಮ? ಮತ್ತು ಬೆಳ್ಳಿ ಕುದುರೆ ಹೇಳಿಲ್ಲ ಬರುವಾಗ.
ಅದೇನೈತ್ರಿ ಬಾಬಾರ, ಬೆಳ್ಳಿ ಕುದುರೆ ತರ್ಬೇಕಂದ್ರ ಪಗಾರ ಹಾಕಿಲ್ರಿ ಇನ್ನ ನಾನು.
ಹ್ಞೂ
ಅದ ಇನ್ನ ಲೇಟ್ ಆಗತೈತ್ರಿ. ಅದಟ್ ಏನ ಸಮಸ್ಯೆ ನೋಡ್ರಿ.
ನೋ ಹ್ಞೂ
ಪಗಾರ ಬತ್ತಂದ್ರ ರೀ ಒಂದ್ ಅಲ್ರಿ, ಯಾರು ಜೋಡಿ ತರ್ತಾನ್ರಿ ಬೆಳ್ಳಿ ಕುದುರೆ.
ನೋಡಪ್ಪ, ಮೊನ್ನೆ ಹೇಳಿದೆ ನಿಂಗೆ ಎಲ್ಲ ಮಣಿಪಾಳ ವಸೂಲಿ ಮಾಡಿದಾರೆ.
ಹಾಂ
ಈಗ ಇಲ್ಲಿಂದ ಪಗಾರು ಜಮಾ ಆಗ್ತೈತೆ.
ಹಾಂ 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 ಹಾಂ
ಹಾಂ ಹಾಂ ಆ ಕಡೆ ಮಾರ್ಯಾಣ ಪಂಚಾಯತಿ ಕಡೆ ಒಂದು ಲಿಂಬಿಕಾಯಿ ಹೋಗಿ ಮಾಡಿದ್ರೆ ನಿನ್ನ ಪೇಮೆಂಟ್ ಜಮಾ ಆಕೈತಿ.
ಹಾಂ ಹಾಂ ಆ ಜಮಾ ಆತ್ರಿ ಜೋಡ್ ಕುದುರೆ ತಂದ ಬಿಡ್ತಾನ.
ಯಾ ಹಾಂ, ಕುದುರೆ ಯಾಕೆ ತರ್ಬೇಕಂದ್ರೆ ಹೆಂಗಸ್ರ ಗಟ್ಟ ಬಸ್ ಫ್ರೀ ಐತೆ, ಗಂಡು ಮಕ್ಕಳಿಗೆಲ್ಲ.
ಹಾಂ ಹಾಂ
ಹೊಳ್ಳಿ ಕುದುರೆ ಮೇಲೆ ಹೋಗ್ಬೇಕು ನೀವು, ಕುದುರೆ ಮೇಲೆ ಒಂದು ತಿಂಗಳು ಅಡ್ಡಾಡ್ಬೇಕು ನೀವು.
ಹಾಂ ಆತ್ರಿ ಬಾಬಾರ, ಒಟ್ಟು ತತ್ತ ಒಟ್ಟು ಆತ್ರಿ.
ಹಾಂ, ಆ ಟೈಪ್ ಮಾಡಿಬಿಡ್ತಾನೆ. ಹಾಂ
ನಂದು ಪಗಾರ ಆಗ್ಬೇಕ್ರಿ. ನಾ ಏನು ಹೇಳಿದಿನ್ರಲ್ಲ ಇದೆಲ್ಲ ಸುದ್ದ ಆಗ್ಬೇಕ್ರಿ.
ಹ್ಞೂ
ನಿಮ್ಮ ಕಾಣಿಕೆ ಹಿಡ್ಕೊಂಡು ಕುದುರೆ ಹಿಡ್ಕೊಂಡು ಎಲ್ಲ ಕೊಡ್ತೇನೆ ರೀ.
ನಂದು ಒಟ್ಟ ಈಗ ಆರು ಸಾವಿರ ರೂಪಾಯಿ ಆಯ್ತು ಬೇರೆ. ಈಗ ಹೋದ ತಿಂಗಳು ಕೊಟ್ಟಿಲ್ಲ, ಈ ಅಮಾಶಿಗೆ ಬಂದು ಈಗೂ ಹಂಗೆ ಹೊಂಟಿದೆ.
ಹಾಂ ರೀ, ಆರು ಕೊಡ್ತೇನೆ. ಹಾಂ ರೀ ಹಾಂ ರೀ
ಮತ್ತು ಬೆಳ್ಳಿ ಕುದುರೆ ಇಲ್ಲ ಇಲ್ಲಿ.
ಹಾಂ ರೀ ಎಲ್ಲ ಒಟ್ಟು ಕೊಡ್ತೇನೆ ರೀ.
ಹಾಂ ಹಾಂ,
ನಾ ನಾಳೆ ಮುಂದಿನ ಅಮಾವಾಸ್ಯೆ ಒಳಗೆ ನಂದು ಎಲ್ಲ ಸುದ್ದ ಆಗ್ಬೇಕು ನೋಡ್ರಿ ಒಟ್ಟು.
ಒಟ್ಟ ನೀ ಅದ್ರ ಜವಾಬ್ದಾರಿ ನನಗೆ ಒಟ್ಟದು. ನಿನ್ನ ಯಾವ ಸುದ್ದಿ ಮಾಡಿಕೊಡೋ ಜವಾಬ್ದಾರಿ ನಂದು.
ಆಯ್ತು ರೀ ಆಯ್ತು ರೀ. ಹಾಂ ಹಾಂ ಆಯ್ತು ರೀ ಆಯ್ತು.
ಹಾಂ, ನಿಮ್ಮ ಮಮ್ಮಿನಾಡು ಸರಿಯಾಗಿ ನೋಡ್ಕೋ, ಆಕೆ ಊರು ತುಂಬ ರೊಕ್ಕ ಕೊಡ್ತಾಳತ್ತ.
ಹಾಂ ರೀ, ಅದನ್ನ ಅಟ್ರ
ಯಾ ಹಾಂ
ಕೊಟ್ಟಿಲ್ಲ ರೀ, ಹದಿನೆಂಟು ಕೊಡ್ರಿ.
ಅದನ್ನ ಅದನ್ನ ನೋಡಿ ಬಂದ್ ಮಾಡ್ಸೋಂಗಟ್ ಮಾಡ್ರಿ.
ಹಾಂ, ಈಕಿದ ರೊಕ್ಕ ವಸೂಲಿ ಆಕೈತಿ.
ಹಾಂ ಹಾಂ
ಮತ್ತು ಈಕೆ ಏನು ಮಾಡ್ತಾಳು, ಗಡ ಗಡ ಮಾತಾಡ್ಯಾಕಿನ ಸ್ವಲ್ಪ ಮನಸ್ಸು ಚೇಂಜ್ ಆಕೈತಿ, ರೊಕ್ಕ ಕೊಟ್ಟು ಬಿಡ್ತಾಳೆ.
ಹಾಂ
ಬಡ್ಡಿಗೆ ಬೆಂಕಿ ಹತ್ತಲ ಅನ್ನೋ ಐದು ಜನ್ಮ ಅದ ಏನಪ್ಪ.
ಹಾಂ ಆಟ ಆಟ ಐತೆ ನೋಡ್ರಿ.
ಹಾಂ, ಹಸ್ಲಾರ ಇಸ್ಕೊಂಬಿಡ್ರಿ, ಗಂಡ ಅಮಾಸಿ ದಿವಸ ತಾಯ್ತ ಮಾಡಿ ಕೊಡ್ತಾನೆ.
ಹಾಂ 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 ಆಯ್ತು ರೀ ಬಾಬಾರ, ಆಯ್ತು ರೀ, ನಾವು ಬರೋಣ್ರ.
ಹಾಂ, ಆಕಿಗೆ ಒಂದು ಪೇಟ ಅಡ್ಡಾಡತ್ತ ಹೇಳ, ರೊಕ್ಕ ವಸೂಲಿ ಆಗ್ತಾವ. ಹಾಂ, ಓಕೆ, ಹೋಗಿ ಬೇರೆ ತಮ್ಮ ಇವ್ ನೋಡ್ಕೋತೀರಪ್ಪ.
ಆಯ್ತು ರೀ ಆಯ್ತು
ಹಾಂ, ನಿಮ್ಮದು ಮುಂದಿನ ಕಲರ್ ಚೇಂಜ್ ಮಾಡ್ತಾ ತಗೊಂಡು ನಿಮ್ಮದು ಮೂರು ಮಂದಿ.
ಆಯ್ತು ಆಯ್ತು ನಡೀತೀನಿ ಬಾಬಾರ.
ಹಾಂ, ಅಂತ ಲಿಂಬಿಕಾಯಿ ಅದಾವ ನನ್ನ ಕಡೆಯಲ್ಲಿ.
ಆಯ್ತು ರೀ ಆಯ್ತು. ನಮಸ್ಕಾರ ರೀ ಬಾಬಾರ.
ತಗೋ ಬಾಬಾನ ಬಂಡಾರ ವಿಷಯ ಹೇಳ.
ಪಗಾರ ಎಲ್ಲ ಜಮಾ ಆಗೈತ್ರಿ.
ಹ್ಞೂ
ಮಾತ್ರ ಕುದುರೆ ಅನ್ಕ ಮಾಡಕ್ ಹಾಕಿದಾನ. ಹಾಂ ರೀ, ಯಾರ ಕುದುರೆ ಬರ್ತಾವ್ರಿ, ನಿಮ್ಮ ಪಾರ್ಸಲ ಬರ್ತಾವ್ರಿ.
ಹ್ಞೂ ಹ್ಞೂ
ನಮ್ಮ ಅವ್ವನ ಬೈಟು ಎಲ್ಲ ಬಂದು ಓಕೆ ಆಗೈತ್ರಿ. ಅದಕ್ಕೆ ಯಾರು ಕುದುರೆ ಕೊಡ್ತೇನ್ರಿ ನಾ.
ಹ್ಞೂ ನೋಡು, ಹೋದ ತಿಂಗಳು ಬಿಟ್ಟು ಬಂದು ಕುದುರೆ, ಈ ತಿಂಗಳು ಇಲ್ಲ.
ಹಾಂ ಹಾಂ ಯಾರು ನೀವು ಅವ ಬರ್ತಾವ್ರಿ ನಿಮ್ಮ ತಾಕ್ರೆ, ನೀವೇನು ಕಾಳಜಿ ಮಾಡಬಾರ್ದು ಹತ್ರದ.
ಯಾರು ತಂದು ಕೊಡೋರವನ? ಹಾಂ ಹಾಂ
ಒಟ್ಟು ನಿಮ್ದು ಏನೈತ್ರಿ ಎಲ್ಲ ಕೊಡ್ತೇನ್ರಿ. ನಂದು ತನಕ ಸುದ್ದಾಗೈತ್ರಿ, ಪಗಾರ ಜಮಾ ಆಗೈತ್ರಿ, ನಮ್ಮ ಅವ್ವಂದು ಎಲ್ಲ ಓಕೆ ಆಗೈತ್ರಿ.
ಹ್ಞೂ ಹ್ಞೂ
ಈಗ ನಮ್ಮ ಹುಡುಗ ಏನು ಹೇಳ್ತಾನಂತ ಅದನ್ನ ಕೇಳ್ರಿ.
ಇಲ್ಲ, ಮತ್ತೆ ಇದೊಂದು ಯಾರು ಸುದ್ದ ಅಂದ್ರೆ ಇನ್ನು ಐ ಒಂದು ವಸ್ತು ಬಿಡಿದಾಳ, ಅದನ್ನ ತಂದು ಕೊಡ್ಬೇಕು.
ಹಾಂ ಕೊಡ್ತೇನ್ರಲ್ಲ.
ಕಣ್ಬಟ್ಟು ಬಿಡಾಳಕ್ಕೆ.
ಹಾಂ ಕೊಡ್ತೇನ್ರಲ್ಲ ಕೊಡ್ತೇನ್ರಲ್ಲ.
ಹಾಂ, ಮೊದಲು ಕಣ್ಣಿದ್ರೆ ಅಲ್ಲ, ಹಾಂ, ಅದನ್ನ ಮೊದಲು ಕೊಡ್ಬೇಕು.
ಹಾಂ ಕೊಡ್ತೇನ್ರಿ, ಅದನ್ನ ಕೊಡ್ತೇನ್ರ.
ಹಾಂ ಹಾಂ, ಹೇಳಪ್ಪ ನಿಂದೇನ?
ಈಗ ನನ್ನ ಮಗ ಏನು ಹೇಳ್ತಾನಂತ ಕೇಳಿ.
ನಾ ಪಾಸ್ ಆಗೇನ್ರಿ. ಮತ್ ಮುಂದೆ ಏನ್ ಹೇಳಿ ಹೇಳ್ರಿ.
ಹ್ಞೂ ನೋಡಪ್ಪ, ಇವ ಮುಂದೆ ಹೋಗಿ ಎಮ್ಮಿ ಡಾಕ್ಟರ್ ನಕ್ಕಿ ಆಗ್ತಾನೆ ಇವ.
ಹಾಂ ಹಾಂ
ಹಾಂ, ವಾರದಾಗ ನಕ್ಕಿ ಒಂದು ಎರಡು ಎಮ್ಮಿ ಕೊಲ್ಲತಾನ.
ಹಾಂ
ಮತ್ತು ನಾ ಎಲ್ಲ ಸುದ್ದಿ ಮಾಡಿದಾಗ ಇವು ಕಲರ್ ಎಲ್ಲ ನಿಮಗೆ ಚೇಂಜ್ ಆಗಿದಾವ ಈಗ.
ಹಾಂ ಕಲರ್ ಚೇಂಜ್ ಆಗಿದಾವ್ರಿ.
ಯಾಕೆ ಮೂರು ಮೂತಿ ಲಿಂಬಿಕಾಯಿ ಅವ, ಈ ಎಲ್ಲಿ ಸಿಗುದಿಲ್ಲ ಅವು ಅಂಥವೆಲ್ಲ ಮಾಡಿ ಕೊಟ್ಟದನು.
ಹಾಂ ರೀ ಹಾಂ ಹಾಂ ಹಾಂ
ಹುಡುಗ ಒಂದು ತಾಯ್ತ ಕೊಡ.
ಮತ್ತು ಈ ತಾಯ್ತ ನೋಡಿ ಏನು ಹೇಳಿದನ್ನ ಈಕಿದ್ ಬರೋಬ್ಬರಿ ಮಾಡಿ ಮೊದಲು ರೊಕ್ಕ ವಸೂಲಿ ಆಗೋದಿಲ್ಲ.
ಹಾಂ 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 ಹಾಂ
ಹಾಂ, ಎಲ್ಲಿ ಸತ್ತಲ್ಲಿ ಹೋಗುವಂಗಿಲ್ಲ, ಜಳಕ ಮಾಡಿ.
ಹಾಂ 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 ಆಯ್ತು ಆಯ್ತು ಆಯ್ತು, ಎಲ್ಲ ಮಾಡ್ತೀವಿ ನಾನು.
ಹಾಂ, ತಾಯ್ತ ತೆಗೆದಿಟ್ಟು ಹೋಗ್ಬೇಕು. ಹಾಂ ಹಾಂ ಡಿಲಿವರಿ ಆದಲ್ಲಿ ಹೋಗುವಂಗಿಲ್ಲ. ಏ ಹಾಂ, ರೊಕ್ಕ ಬರ್ಬೇಕಾದ್ರೆ ಇವು ಮೂರು ಐಟಮ್ ಪಾಲಿಸ್ಬೇಕು.
ಆಯ್ತು ಆಯ್ತು. ಓಕೆ.
ಹಾಂ, ಮತ್ತು ಗಂಡ ಅಮಾವಾಸ್ಯೆ ದಿವಸ ಊದ್ ಹಿಡಿಬೇಕು ತಾಯ್ತಾಕ, ಎಲ್ಲ ಸುದ್ದಿ ಮಾಡ್ಬೇಕು.
ಹಾಂ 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 ಹಿಂಗೆ ಆಯ್ತು ಆಯ್ತು.
ಅದನ್ನ ಮ್ಯಾಲೆ ಇಲ್ಲಿ ಕಟ್ಬೇಕು, ತಳಿಗೆ ಬಾಗಿಲ ಕಟ್ಬೇಕು.
ಹಾಂ ಹಾಂ
ಅಂದ್ರೆ ರೊಕ್ಕ ಬಂದು ನಿಮ್ಮ ಮನ್ಯಾಗ ಬೀಳ್ತಾವ, ಇಲ್ಲಾಂದ್ರೆ ರೊಕ್ಕ ಬೀಳೋದಿಲ್ಲ.
ಆಯ್ತು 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 ಆಯ್ತು.
ಈಕೆ ಕೊಟ್ಕೋತ ಹೋಗಾಕೆ, ನೀನು ಅಡ್ಡಾಡ್ಕೋತ ಹೋಗವ, ನಿನ್ನ ಪಗಾರ ಆಗೋದಿಲ್ಲ.
ಹಾಂ ಹಾಂ ಆಯ್ತು ಆಯ್ತು.
ಹಾಂ, ನಿನಗೆ ಬುದ್ಧಿ ಬರೋದಿಲ್ಲ, ಆಕಿಗೂ ಬುದ್ಧಿ ಬರೋದಿಲ್ಲ.
ಹಾಂ ಹಾಂ ಹಾಂ
ಈ ನಾ ಹೇಳಿದೆಲ್ಲ ನೀವು ಪಾಲನೆ ಮಾಡ್ಬೇಕು.
ಹಾಂ ಮಾಡ್ತೇವೆ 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 ಮಾಡ್ತೇವೆ.
ಹಾಂ, ಆ ಲಿಂಬೆಕಾಯ್ದಾಗ ಒಂದು ಚೂಜಿ ಬಿಡ್ಬೇಕು, ನೇಟ್ ಚೂಜಿ.
ಹಾಂ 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 ಆಯ್ತು
ಹಾಂ, ಹಿಂಗೆಲ್ಲ ವ್ಯವಹಾರ ಅದಾವ. ಹಾಂ, ಮುಂದಿನ ವಿಷಯ ನಾ ಏನು ಹೇಳಿಲ್ಲ ಆದ ಮಾತ್ರ ಶುದ್ಧ ಆಗ್ಬೇಕು.
ಆಯ್ತು ಆಯ್ತು ಆಯ್ತು.
ಮತ್ತು ಈಗ ಹನ್ನೊಂದು ನೂರು ರೂಪಾಯಿ ನಂದು ಫೀಸ್.
ಈಗ ರೀ ಕೊಟ್ಟ ಹೋಗ್ರಿ.
ಹಾಂ ಹಾಂ, ಕುದುರೆ ಬರಲಿ, ಸಮಾಧಾನಲೆ ಬರಲಿ ಅವು.
ಆತಲ್ರಿ. ಕುದುರೆ ಅನ್ಕ ಒಂದು ಎರಡು ದಿವಸ ಲೇಟ್ ಆಕೈತಿ. ಹಾಂ ಹಾಂ ಆಯ್ತು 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 ರೀ.
ಯಾಕೋ ಪಡಗಳು ಆಗಿದಾವೆ ಈಗ, ಮೇವೆಲ್ಲ ಸಮಾಧಾನಲೆ ಬರಲಿ. ಹಾಂ ಹಾಂ, ಮೊದಲು ಫೀಸ್ ಇಡ್ಬೇಕಿಲ್ಲಿ. ಮತ್ತು ಗಿರಾಕಿಗಳು ತರ್ಬೇಕಪ್ಪ ಮೇಲಿನ ಮೇಲೆ.
ತರ್ತವ್ರಿ ತರ್ತವ್ರಿ.
ಹಾಂ, ಮತ್ತು ಒಂದು ಸಾಬೂನ ಉಪಯೋಗಿಸ್ರಿ, ಕಲರ್ ಚೇಂಜ್ ಆಗತೈತೆ, ಬೇರೆ ಸಾಬೂನ ತಗೋಬೇಡ್ರಿ.
ಆಯ್ತು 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 ಆಯ್ತು.
ಹಾಂ, ಶಾ ಮೈಸೂರು ಸ್ಯಾಂಡಲ್.
ಹಾಂ ಹಾಂ ಆಯ್ತು ಆಯ್ತು ಆಯ್ತು.
ಹಾಂ ಹಾಂ, ನೀವು ಮೈಸೂರು ಸ್ಯಾಂಡಲ, ನಾವು ಬಂಡಲ್ ಸ್ವಾಮಿಗಳ.
ಬರ್ರ. ಹ್ಞೂ ಕಾಲು ಬಿಡ್ರಿ.
ಹಾಂ,
ಹಾಂ ಹಾಂ ಕಾಲು ಬೀಳಪ್ಪ ನೀನು ಒಟ್ಟ.
ಹೋಗಿ ನನ್ನ ತಾಯಿ, ಇನ್ನು ರೊಕ್ಕ ಯಾರು ಕೊಡಬೇಡವ, ಯಾರು ಕೊಡೋದಿಲ್ಲ. ನಾಳೆ ನಾಳೆ ಅತ್ತಾರ, ಡಬ್ಬ ಹಾಕ್ತಾರ, ಹೊಳ್ಳಿ ಸಾರಾಟ ಬರ್ತೈತಿ ನೋಡಿ ಮನೆಗೆ.
ನಡೀತೀರ ಬರ.
ಹಾಂ
ನಡಿತೇವ್ರಿ.
ಹಾಂ, ಹೋಗಿ ಬರ್ರಿ.